ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಎಲ್ಲ ಯಾರು army lover ಇದ್ದಾರೆ, ದೇಶಭಕ್ತರು ಇದ್ದಾರೆ, ಎಲ್ಲರಿಗೂ ಶೇರ್ ಮಾಡ್ತಾ ಇರಿ ಇದನ್ನು. ವಾಚ್ ಮಾಡಲಿ ಎಲ್ಲರೂ. ಆಲ್ the best ಅಣ್ಣ, ಆಲ್ the best. Start ಮಾಡಿದ್ರು ನೋಡ್ರಿ ಈಗ, ಹೆಂಗಿದಾರೆ ನೋಡು. ಶೇರ್ ಮಾಡಿ ಎಲ್ಲರಿಗೂ. ಯೂಟ್ಯೂಬಲ್ಲಿ ವೀಡಿಯೋ ಬಿಟ್ಟಿದ್ದೀನಿ, ಚೆನ್ನಾಗಿದೆ ವೀಡಿಯೋ, ನೋಡ್ಕೊಂಬನ್ನಿ ಎಲ್ಲ. ಲಿಂಕ್ ಬಯೋದಲ್ಲಿದೆ. ಇದು ಹಾಕಿದ್ದೀನಿ ನೋಡಿ, ಹೆಡ್ಲೈನ್ ಹಾಕಿದ್ದೀನಿ, ಫೋರ್ಟೀನ್ ಫೋರ್ ನಾಲ್ಕನೇ ಬ್ಯಾಚ್ ಅಂತ.
ಹಲೋ ಹೇಳೋ
Thank you thank you thank you.
Okay, शाबाश शाबाश शाबाश।
White T shirt ತರ್ಬೇಕು ಎಲ್ಲರೂ.
ग्रुप में नहीं दौड़ना है, ग्रुप में नहीं
ಹಾಂ, ಎಲ್ಲರ ಬಲ್ಲೂ ವೈಟ್ ಟೀ ಶರ್ಟ್ ಇರ್ಬೇಕು. ಬರ್ಬೇಕಂದ್ರೆ
होगा।
ಯಾರು ಒಂದು ನಾಲ್ಕು ಜನ ಮೂರು ಜನ ಕರೆಕ್ಟ್ ಕರೆಕ್ಟ್ ಮುಖ ಕಾಣೋದು.
ಬನಿಯನ್ ಹಾಕೊಂಬರ್ಬೇಕು ಅಣ್ಣ. ಬನಿಯನ್ ಅವರೇ ಕೊಡ್ತಾರಾ? ಇಲ್ಲ ಅಣ್ಣ, ಎಲ್ಲ ನೀವೇ ತರಬೇಕೆಲ್ಲ.
शाबाश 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 शाबाश
ಬ ಅಲ್ಲಿ ಇಶ್ಯೂನೇ ಮಾಡಿದ್ದಾರೆ ಡಿಸ್ಪ್ಲೇದಲ್ಲಿ, ವೈಟ್ ಬನಿಯನ್ ನೀವೇ ತರಬೇಕಂತ.
ಸರಿ ಮಾಡ್ತೀನಿ ಬಂದು ಬಂದೆ ಬಂದು ಬಂದು ಬೇರೆ ಒಂದು ಅರ್ಧ ಗಂಟೆ.
शाबाश। Okay, one two three four ready रहो।
ಸೆಕೆಂಡ್ ರೌಂಡು
ಇಲ್ಲ ಇನ್ನೊಂದು ಬ್ಯಾಚ್ ಐತಿ.
ಅಣ್ಣ, ಆ್ಯಡ್ ಮಾಡ್ತಾಯಿದ್ದೀನಿ.
Two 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 ready रहना, ये पीछे बहुत है।
ನಿಮ್ಮದು ಇನ್ಸ್ಟಾ I D update ಹೊಡಿಬೇಕಿತ್ತಣ್ಣ, ಅದು ಅದಕ್ಕೆ ತೊಗೊತಿದ್ದೆ. ಸೊ
टू कर दो कर दो टू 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 कर दो इनसे जल्दी से जल्दी से करो। थ्री रेडी रहना।
ಒಂದಿಷ್ಟು ಮಂದಿ ಹೋಗಿ
ಇದು ಮೂರನೇ ರೌಂಡ್ ಅಣ್ಣ.
ಎರಡು ಇಪ್ಪತ್ತೈದಕ್ಕೆ ಎರಡು
ಎಷ್ಟು ಕ್ಲಿಯರ್ ಆಗಿ
ಎರಡು
ಹ್ಞೂ
ಇಲ್ಲ.
शाबाश शाबाश। वन टू थ्री फोर देख के।
ये देखना जरा, ये गुलाबी से। अरे करो करो करो, चलो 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 चलो। टू टू देख के रखना। टू टू एंड थ्री ये तुम्हारे ऊपर है अभी। क्लोज हो रहा है ये। टू एंड थ्री देख के देख के, चलो चलो। टू एंड थ्री चलो। अरे ये बीच में से इसको इन कर दो। ये गुलाबी टी शर्ट को इन करो, गुलाबी टी शर्ट को।
ಲಾಸ್ಟಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ ಇಲ್ಲಿ.
Last round, last round, last
ಐವತ್ತು ಐವತ್ತು ಕ್ಲಿಯರ್
Last round,
round, last round, last round, last round, last round,
last round ಅಣ್ಣ ಇದು.
ಹ್ಞೂ.
last round,
ಇದು ಲಾಸ್ಟ್ ರೌಂಡ್ ನೋಡ್ತಾ ಇರಿ ಎಲ್ಲ, ಎಷ್ಟು ಜನ select ಮಾಡ್ತಾರೆ ಅಂತ.
last round, last round, last round, last round.
so wait ಮಾಡಿ.
ये ट्रैक फोर पीछे वाले देख लो।